ಪ್ರಧಾನಿ ನರೇಂದ್ರ ಮೋದಿಯವರ ಯಾವುದೇ ಕಾರ್ಯಕ್ರಮ ಕೂಡ ಸ್ವಂತದ್ದಲ್ಲ. ಈ ಹೇಳಿಕೆಯನ್ನು ಕೊಟ್ಟಿರೋದು ಪ್ರಿಯಾಂಕ್ ಖರ್ಗೆ ಅವರು. ನಮ್ಮ ಯೋಜನೆಗಳ ಹೆಸರನ್ನ ಬದಲಿಸಿ ತಮ್ಮದಂತ ಹೇಳ್ತಾ ಇದ್ದಾರೆ. ರೀ ನೇಮ್, ರೀ ಲಾಂಚ್, ರೀ ಪ್ಯಾಕೇಜ್ ಇದನ್ನೇ ಮಾಡ್ತವ್ರೆ. ಕಲಬುರಗಿಯಲ್ಲಿ ಮೋದಿ ಗ್ಯಾರಂಟಿಗೆ ಪ್ರಿಯಾಂಕ್ ಖರ್ಗೆ ಈ ರೀತಿಯಾಗಿ ಕಿಡಿಕಾರಿದ್ರು. ಮೋದಿಜಿ ಕಿ ಗ್ಯಾರಂಟಿ ಎಂಬ ಹೊಸ ಟ್ರೆಂಡ್ ಶುರು ಮಾಡಿದ್ದಾರೆ. ನಮ್ಮ ರಾಜ್ಯದ ಯೋಜನೆಗಳನ್ನು ಮೋದಿ ಗ್ಯಾರಂಟಿ ಯೋಜನೆಗಳಂತ ಬಿಂಬಿಸ್ತಾ ಇದ್ದಾರೆ ಅಂತೇಳಿ ಪ್ರಿಯಾಂಕ್ ಖರ್ಗೆ ವಾಗ್ದಾಳಿ ನಡೆಸುವಂಥ ಕೆಲಸವನ್ನು ಮಾಡಿದರು.
ಮೋದಿಜಿ ಕಿ ಗ್ಯಾರಂಟಿನಲ್ಲೂ ಕೂಡ ಕ್ಷಮಿಸಬೇಕು ಬಿಜೆಪಿಯವರೇ, ಕನ್ನಡಿಗರದೇ ಪಾಲಿರೋದು. ಪದನೂ ನಮ್ಮದೇ, ಯೋಜನೆನೂ ನಮ್ಮದೇ, ದುಡ್ಡು ನಮ್ಮದೇ, ಹೆಸರು ಮಾತ್ರ ಮೋದಿ ಅವ್ರದ್ದು. ಹೇಳಿ ಯಾವುದು ಬೇಕು ನಿಮಗೆ? ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಹೇಳ್ದಂಗೆ ಇವೆಲ್ಲ ಯೋಜನೆಗಳು ಮತ್ತೆ ತರ್ತಾರೆ ತಮ್ಮ ಮುಂದೆ, ಇದು ನಾವು ಮಾಡಿದ್ದು ನಾವು ಮಾಡಿದ್ದು ಅಂತ. 30 ಯೋಜನೆಗಳು ಕೊಟ್ಟಿದ್ದೀನಿ ಸರ್, ಒಂದು ಹೊಸ ಯೋಜನೆ ಮಾಡಿಲ್ಲ ಇವರು 10 ವರ್ಷದಲ್ಲಿ, ಒಂದು ಹೊಸ ಯೋಜನೆ ಮಾಡಿಲ್ಲ. ನಾನು ಚಾಲೆಂಜ್ ಮಾಡ್ತೀನಿ ಬಿಜೆಪಿಯವರಿಗೆ, ತೋರಿಸ್ಬಿಡ್ಲಿ ನನಗೆ, which was not already existing. ಎಲ್ಲಾನು ನಾನು ಹೇಳ್ದಂಗೆ ರೀನೇಮ್, ರೀಪ್ಯಾಕೇಜ್, ರೀಲಾಂಚ್. ಈಗ ಮೋದಿಜಿ, ಒಂದು ನಿಮಿಷ ಮುಗಿಸ್ಬಿಡ್ತೀನಿ ಸರ್.
ಅಲ್ಲ, ರೀನೇಮ್ ಕೊಟ್ಟು ಅಲ್ಲ, ಅದ್ರದ್ದೇ ರೀ. ರೀನೇಮ್ ಕೊಟ್ರು ಪ್ರಾಡಕ್ಟ್ ಸೇಲ್ ಆಗ್ತಾ ಇದೆಯಲ್ಲ, ಮಾರ್ಕೆಟಿಂಗ್ ಆಗ್ತಾ ಇದೆಯಲ್ಲ.
ನಾ ಅದೇ ಹೇಳಿರೋದಲ್ಲ, ನಾನು ಯಾವಾಗಲೂ ಆಚಾರ ವಿಚಾರ ಇದೆ, ಪ್ರಚಾರ ಇಲ್ಲ ನಮ್ಮದು. ನಾವು ನಿಮ್ಗೆ ನಂಬ್ಕೊಂಡಿದ್ವಿ, ಪ್ರಾಬ್ಲಮ್ ಅದು ಬಂತು, ನೀವು ನಮ್ಗೆ ಸರಿಯಾಗಿ ಮಾಡಿಲ್ಲ, ನಮ್ದು ಏನು ಮಾಡೋದು ನಾನು? ಅದೇ ರೀತಿ PM ಈಗ ಎಕ್ಸಾಂಪಲ್ ಮೋದಿಜಿ ಕಿ ಗ್ಯಾರಂಟಿ, ಈ ಗ್ಯಾರಂಟಿ ಪದ ನಮ್ಮದೇ. अब की बार बहुत हो गई महंगाई पे मार, अब की बार मोदी सरकार, बहुत हुआ महिलाओं पे अत्याचार, अब की बार मोदी सरकार. ಹೇಳಿದ್ದು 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 ಯಾವ ಯೋಜನೆ ಮಾಡಿದ್ದಾರೆ ಹೇಳಿ ಇವತ್ತು? ಇವಾಗ ಮೋದಿಜಿ ಕಿ ಗ್ಯಾರಂಟಿ, ನಮ್ಮ ಗ್ಯಾರಂಟಿ ಯಶಸ್ವಿ ಕಂಡಾದ್ಮೇಲೆ ಮೋದಿಜಿ ಕಿ ಗ್ಯಾರಂಟಿ. ಏನು ಗ್ಯಾರಂಟಿ ಅಪ್ಪ? PM Awas Yojana 60% ಕೇಂದ್ರ ಸರ್ಕಾರ, 40% ನಿಮ್ಮ ದುಡ್ಡು, ಕನ್ನಡಿಗರ ದುಡ್ಡು. ಜಲ್ ಜೀವನ್ ಮಿಷನ್ 50% ಅವ್ರದ್ದು, 50% ನಮ್ಮದು. PM Kisan Yojana 50% ಅವ್ರದ್ದು, 50% ನಮ್ಮದು. PM Fasal Bima Yojana 60% ಅವ್ರದ್ದು, 40% ನಮ್ಮದು. ಅಮೃತ್ ಯೋಜನಾ 50% ಅವ್ರದ್ದು, 50% ನಮ್ಮದು. ನಮ್ಮ ದುಡ್ಡು ಅವ್ರ ಹೆಸರು, ಮೋದಿಜಿ ಕಿ ಗ್ಯಾರಂಟಿ ಅಂತಾರೆ. ಅದಕ್ಕೆ ನಾನು ಕೈ ಜೋಡಿಸಿ ನಾನು ಕೇಳ್ತೀನಿ ನಮ್ಮ BJP ಸ್ನೇಹಿತರಿಗೆ, it is not about you, it's about the people of Kalaburagi. ನೀವೇನು ಮಾಡಿದಿರ? ನಾನು ಕೊಟ್ಟಿದ್ದೀನಪ್ಪ ನನ್ನ ಲೆಕ್ಕ. ಮೋದಿಜಿ ಕಿ ಗ್ಯಾರಂಟಿ, ಮೋದಿಜಿ ಕಿ ಗ್ಯಾರಂಟಿನಲ್ಲೂ ಕೂಡ ಕ್ಷಮಿಸಬೇಕು ಬಿಜೆಪಿಯವರೇ, ಕನ್ನಡಿಗರದೇ ಪಾಲಿರೋದು. ಪದನೂ ನಮ್ಮದೇ, ಯೋಜನೆನೂ ನಮ್ಮದೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.